ದೇವಿನ ಬೊಂಬೆ ಪಕ್ಕದಲ್ಲಿಟ್ಟು ವ್ರತ ಮಾಡ್ಬೇಕಂತೆ ಅಂತ ಮಾಡಿದ್ರಾಯ್ತು ಅಂದಾಗ ಎಲ್ಲರೂ ಒಪ್ಕೆ ಬೇಕಲ್ಲ ಅಂತಾಳೆ. ಅಂದ್ರೆ ನೀನ್ ಹೇಳ್ತಾ ಇರೋದು ಗುಡಿಲಿರೋ ದೇವಿಗಿಂತ ಮನೇಲಿರೋ ದೇವಿ ಒಪ್ಕೊಳ್ಳಲ್ಲ ಅಂತ ಹೇಳ್ತಿದ್ಯಾ ಅಂತಾಳೆ ಸೂರ್ಯ. ಹೀಗ್ ಮಾಡಿದ್ರೆ ಹೆಂಗೆ, ಸೋಂಪಾಪುಡಿ ಕೈಲಿ ಸಕ್ಕರೆ ಹೇಳ್ಸಿದ್ರೆ ಆಯ್ತು, ಆ ಯಮ್ಮ ಕೇಳಿದ್ರೆ ಬೇಡ ಅಂತ ಹೇಳೋದೇ ಇಲ್ಲ ಸಕ್ಕರೆ ಅಂತಾನೆ. ಸೋಂಪಾಪುಡಿ ಕೈಲಿ ಪೂಜೆ ಮಾಡಿಸಿದ್ರು ಆಯ್ತೆ ಅಂತ ಹೇಳಿದಾಗ ನಾನು ಶ್ರುತಿ ಇಟ್ಟಿರೋ ಗೊಂಬೆಗೆ ಪೂಜೆ ಮಾಡಕ್ಕಾಗಲ್ಲ, ಶ್ರುತಿ ನಾನು ಇಬ್ರು ಜಗಳಾಡ್ಕೊಂಡಿದೀವಿ ಅಂತ ಅತ್ತೆಗೆ ನಂಬಿಸಿದೀವಿ, ಹಾಗೆ ಶ್ರುತಿ ವ್ರತ ಪೂಜೆ ಎಲ್ಲ ಮಾಡಲ್ಲ ಅಂತ ಅತ್ತೆಗೆ ಚೆನ್ನಾಗ್ ಗೊತ್ತು, ನನ್ಗೇನು ಹೊಳಿತಾ ಇಲ್ವೇ, ದೇವ್ರಿಗೆ ವ್ರತ ಮಾಡಿದ್ರೆ ನಾವು ಒಲಿಯೋದು, ಅದೆಲ್ಲ ಏನು ಬೇಡ ಬಿಡು ಅಂದಾಗ ದೇವ್ರು ನಮ್ಮನ್ನ ಹೆಂಗಿದ್ರು ಕಾಪಾಡೇ ಕಾಪಾಡ್ತಾನೆ ಅಂದಾಗ ರೀ ಮಗು ಅಳ್ದೇನೆ ಅಮ್ಮ ಎಲ್ಲಾದ್ರೂ ಅನ್ನ ಹಾಲು ಕೊಡಕ್ಕಾಗುತ್ತಾ, ದೇವ್ರು ಹಂಗೇನೆ ಅಲ್ವಾ ಅಂತಾಳೆ ಮೀನಾ. ಸರಿ ಬಿಡು ನಮ್ಮ ಬಾಸ್ ಕೇಳೋಣ, ಅವರೇ ಏನಾದ್ರು ಐಡಿಯಾ ಕೊಡ್ತಾರೆ ಅಂತ ಸೂರ್ಯ ಹೇಳ್ತಾನೆ. ಬಾಸ ಯಾರು ಅದು ಅಂದಾಗ ನಮ್ಮಪ್ಪ ಕಣೆ ಅಂತಾನೆ ಸೂರ್ಯ. ಅವರೇ ತಾನೇ ನಮ್ಮನೆ ಬಾಸು ಅಂದಾಗ ಮೀನಾ ನನ್ಗೆ ಸ್ವಲ್ಪ ಕುಡಿಯಕ್ ನೀರ್ ಕೊಡಮ್ಮ ಅಂತಾರೆ ರಂಗನಾಥ್ ಅವರು. ಹೋ ಬಂದ್ರು ನೋಡು ಬಾಬಾ, ಇರೋ ವಿಷಯ ಹೇಳ್ಬಿಟ್ಟು ಹಂಗೆ ಪಟಾಯಿಸ್ಕೊಂಡ್ಬಿಡೋಣ ಅಂತ ಸೂರ್ಯ ಮೀನಾ ರಂಗನಾಥ್ ಅವ್ರ ಹತ್ರ ಬರ್ತಾರೆ. ರಂಗನಾಥ್ ಅವರು ಶಿವ ವಾಸುದೇವ ನಾರಾಯಣ ಅಂತ ನೀರು ಇಸ್ಕೊಂಡು ಕುಡಿತಾ ಕೂತಿರ್ತಾರೆ. ಯಾಕೋ ಯಾವ್ದೋ ಬಾಡಿಗೆ ಬಂದಿಲ್ವೇನೋ ಅಂತ ಸೂರ್ಯನ ಕೇಳ್ತಾರೆ. ಅಯ್ಯೋ ಯಾಕೋ ನನ್ನ ಟೈಮೇ ಸರಿ ಇಲ್ಲ ನೋಡಪ್ಪ, ಅದೇನೋ ಅಪ್ಪ ಇದಕ್ಕಿನ್ ಮೇಲೆ ಅವರೇ ಕಾಳು ಅನ್ನೋ ಹಂಗಾಗಿದೆ ನನ್ ಬಾಳು ಅಂತಾನೆ ಸೂರ್ಯ. ನೀನ್ ಸೀದಾ ಮನ್ಸ ಅಲ್ಲ ಅನ್ನೋದು ನನ್ಗೆ ಗೊತ್ತು, ಆದ್ರೆ ಈ ಉಲ್ಟಾ ಪಲ್ಟಾ ಇಲ್ಲ ಯಾಕೋ ಅಂತಾರೆ ರಂಗನಾಥ್ ಅವರು. ಸರಿ ಅದೇನ್ ಹೇಳಪ್ಪ ಅಂದಾಗ ಅದೇನ್ ಹೇಳೋದಪ್ಪ, ಹೇಳ್ತಾ ಇದ್ರೆ ಒತ್ಕೊಂಡು ಉರಿಯುತ್ತೆ ನನ್ ಬಾಳು ಅಂತಾನೆ ಸೂರ್ಯ. ನಮ್ ಬಾಳ್ನಲ್ಲಿ ಒಳ್ಳೆ ದಿನ ಅಂತ ಬಂದ್ರೆ ಒಂದೇ ಕ್ಷಣ ಹೊಟ್ಟೋಗ್ಬಿಡುತ್ತೆ ಅಂತಾನೆ ಸೂರ್ಯ. ಆಗಲ್ಲಪ್ಪ ಆಗಲ್ಲ, ನಿನ್ ಜೊತೆ ಮಾತಾಡಕ್ಕೆ ಒಂದು ಕ್ಷಣನೂ ಆಗಲ್ಲ ಕಣೋ ನನ್ ಕೈಲಿ, ಅದೇನ್ ಮಾತಾಡ್ತೀಯೋ ಏನೋ ಬರೀ ಉಲ್ಟಾ ಪಲ್ಟಾನೇ ಮಾತಾಡ್ತೀಯ ಅಂತ ರಂಗನಾಥ್ ಅವರು. ಮೀನಾ ನೀನಾದ್ರೂ ಹೇಳಮ್ಮ ಅಂತಾರೆ. ಅದೇನು ಅಂತ ಸರಿಯಾಗಿ ಬಿಡ್ಸಿ ಹೇಳಮ್ಮ ಅಂತ ಹೇಳಿದಾಗ ಅದು ಮಾವ ರೋಹಿಣಿಯವರು ದೇವಸ್ಥಾನಕ್ಕೆ ಹೋದಾಗ ನನ್ ಜಾತಕ ಸರಿ ಇಲ್ಲ ಏನೋ ಕೆಟ್ಟಾಗುತ್ತೆ ಅಂತ ಹೇಳಿದ್ರಂತೆ, ನನಗ್ ಗೊತ್ತಿರೋರು ಸ್ವಲ್ಪ ಹಾಗೆ ಹೇಳಿದ್ರು, ಅದಕ್ಕೆ ಭಯ ಮಾವ ಅಂತಾಳೆ ಮೀನಾ. ಭಯ ಯಾಕ್ ತಾಯಿ, ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ ಅಂತ ಹೇಳಿಲ್ವಾ ತಾಯಿ ದೊಡ್ಡವರು, ಭಗವಂತನ ನಂಬ್ಕೋಬೇಕಷ್ಟೇ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅದೇ ಅದೇ ಮ್ಯಾಟ್ರು ಅಂತ ಸೂರ್ಯ ಹೇಳಿದಾಗ ಏನಪ್ಪಾ ಅದು ಅಂತ ಕೇಳ್ತಾರೆ. ಇವತ್ತು ದೇವಸ್ಥಾನಕ್ಕೆ ಹೋಗಿದೆ ಮಾವ, ಅಲ್ಲಿ ಜ್ಯೋತಿಷರು ದೇವಿ ಜೊತೆ ಬೊಂಬೆಗಳನ್ನ ಕೂರಿಸಿ ಆರಾಧನೆ ಮಾಡುವಂತ ಹೇಳಿದ್ರು ಮಾವ ಅಂತಾರೆ. ಸರಿ ಮಾಡಮ್ಮ, ಅದ್ರಲ್ಲಿ ಮೀನಾ ಮೀಶ ನೋಡೋದೇನಿದೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಹಾಲ್ನಲ್ಲಿ ಮಂಚ ಬತ್ತು ಹಾಗೆ ಹೂ ಬತ್ತು, ಈಗ ಬೊಂಬೆಗಳ ಅಂತ ಶಾಂತಮ್ಮನವರು ತಗದೇ ಇದ್ಬಿಟ್ರೆ ಅಂತ ಹೇಳ್ತಾನೆ. ಓಹೋ ನಮ್ಮ ಮನೇಲಿ ಅದೊಂದು ರಾಮಾಯಣ ಅದೇ ಅಲ್ವಾ, ಅದಕ್ಕೆ ವಿಷಯನ ತಮ್ಮ ಹತ್ರ ತಗೊಂಡ್ ಬಂದಿರೋದು ಅಂತ ಸೂರ್ಯ ಹೇಳ್ತಾನೆ. ಈಗ ನೀವೇನಾದ್ರೂ ಐಡಿಯಾ ಕೊಟ್ಬಿಟ್ರೆ ಅಂತ ಹೇಳಿದಾಗ ರಂಗನಾಥ್ ಅವರು ಅವಳ ಹತ್ರ ಮಾತಾಡೋದು ಒಂದೇ, ಹ್ಯಾಂಡಲ್ ಕುತ್ಕೊಂಡು ಬೆಂಕಿ ಅಂಟಿಸ್ಕೊಳ್ಳೋದು ಒಂದೇ ಅಂತಾರೆ. ಸಿಕ್ಕಾಬಟ್ಟೆ ಪಜಿತಿ ಮಾಡಕ್ ಬಿಡ್ತಾಳೆ ಅಂದಾಗ ರೋಹಿಣಿ ಮತ್ತೆ ಶಾಂತಿ ಅಲ್ಲಿಗೆ ಬರ್ತಾರೆ. ರೋಹಿಣಿ ಶಾಂತಿಗೆ, ಅತ್ತೆ ನಾನು ಜ್ಯೋತಿಷ್ಯರ ಹತ್ರ ಹೋಗಿದ್ನಲ್ಲ, ಅವ್ರು ಏನ್ ಹೇಳಿದ್ರು ಗೊತ್ತಾ, ಮನೋಜ್ ಅವರು ಇಷ್ಟಲೇ ಟಾಪ್ ಲೆವೆಲ್ಗೆ ಹೋಗ್ತಾರಂತೆ ಅಂತ ಹೇಳ್ತಾಳೆ. ಹೌದಾ ಅಂತ ಶಾಂತಿ ಬಾಯ್ ಬಿಟ್ಕೊಂಡು ಹೇಳ್ತಿರ್ತಾಳೆ. ಹಾಗೇನಾದ್ರೂ ಆಗ್ಬಿಟ್ರೆ ಈ ಸಕ್ಕರೆ ನಿನ್ ಬಾಯಿ ತುಂಬಾ ಸಕ್ಕರೆ ಹಾಕ್ಬಿಡ್ತಾಳೆ ಅಂತ ಹೇಳ್ತಾಳೆ. ಶಾಂತಿ ರಂಗನಾಥ್ ಅವ್ರನ್ನ ನೋಡಿ, ರೀ ನೀವ್ ಯಾವಾಗ ಬಂದ್ರಿ ಅಂತ ಕೇಳ್ತಾಳೆ. ನೀನ್ ಟಾಪ್ ಲೆವೆಲ್ ಅಲ್ಲಿ ಮಾತಾಡ್ತಿದ್ಯಲ್ಲ ಹಾಗೆ ಟಾಪ್ ಆಗಿ ನಾನು ಬಂದ್ಬಿಟ್ಟೆ ಅಂತಾರೆ. ನಾನು ನೀವ್ ಯಾವಾಗ ಬಂದಿ ಅಂತ ಕೇಳಿದೆ ಅಷ್ಟೇ ಅಂತಾಳೆ ಶಾಂತಿ. ಆಗ ಸೂರ್ಯ ಕ್ರಿಸ್ತ ಶಕ ತನ್ನ ಸಾವಿರ ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿ ಎಂದು ಜುಲೈ ಹದಿನಾಲ್ಕನೇ ತಾರೀಕು ಹಾಗಂತಿರ್ಬೇಕಾರೆ ಶಾಂತಿ, ಏ ನಿನ್ ಮಾತುಗಳನ್ನ ಕೇಳಿ ಕೇಳಿ ನನ್ ಕಿವಿ ಎರಡು ಸೆಂಟಿಮೀಟರ್ ಉದ್ದ ಆಗ್ಬಿಟ್ಟಿದೆ ಅಂತಾಳೆ. ಸ್ವಲ್ಪ ಸುಮ್ಮನಿರ್ತೀಯಪ್ಪ ಅಂತ ಹೇಳಿದಾಗ ತನ್ನ ಕಿವಿಲಿ ಹೂವು ತೆಗೆದು ಶಾಂತಿ ಕೈ ಕಿಡ್ತಾನೆ, ಇದು ನಿನ್ ಕಿವಿಗೆ ಸೂಟ್ ಆಗುತ್ತೆ ಅಂತ. ಆಗ ಶಾಂತಿ ಅವನ್ ಕೈಲಿದ್ದು ನಾ ಕಿತ್ತೆಸ್ತು ತಲೆನೋವು ಬರ್ಸ್ಬಿಡ್ತಾನೆ ಕಣಮ್ಮ ಇವನು. ಮೀನಾ ಹೋಗಿ ಒಂದ್ ಲೋಟ ಕಾಫಿ ಮಾಡ್ಕೊಂಡ್ ಬಾ ಅಂತಾಳೆ ಶಾಂತಿ. ಹೋಗಮ್ಮ ಬಿಸಿ ಬಿಸಿಯಾಗಿ ಕಾಫಿ ಮಾಡ್ಕೊಂಡ್ ಬಾ, ನಿಮ್ಮ ಅತ್ತೆ ಕುಡಿದ ತಕ್ಷಣ ವರ ಕೊಟ್ಬಿಡ್ಬೇಕು, ಹಂಗ್ ಮಾಡ್ಕೊಂಡ್ ಬಾ ಅಂತಾರೆ ರಂಗನಾಥ್ ಅವರು. ಏನು ವರ ಓದು ಅಂತ ಏನೋ ಹೇಳ್ತಿದ್ದೀರಾ, ನಾನು ಇನ್ನೇನೋ ಕೆಲಸ ಆಗ್ಬೇಕಿತ್ತ ನಿಮ್ಗೆ ಅಂತಾಳೆ ಶಾಂತಿ. ಶಾಂತಿ ಬೈಲಿಗೆ ಇಲ್ಲಿ ಕೂತ್ಕೋ ಅಂತ ಹೇಳಿದಾಗ ಏನು ಬೇಕಾಗಿಲ್ಲ ಹಂಗೆ ಹೇಳಿ ನಾನು ಹಿಂಗೆ ನಿಂತಿರ್ತೀನಿ ಅಂತಾಳೆ ಶಾಂತಿ. ನೀನ್ ಕೂರಲ್ವಾ ಹಂಗಾದ್ರೆ, ಬೇಡ ಬಿಡು ನಾನೇ ಬಂದು ನಿಂತ್ಕೋತೀನಿ ಅಂತ ರಂಗನಾಥ್ ಅವರು ಅಲ್ಲಿಂದ ಎದ್ದು ಬಂದು ನಿಂತ್ಕೋತಾರೆ. ಆಗ್ಬೇಕಾಗಿರೋದು ನಮ್ ಕೆಲಸ ತಾನೇ ಅಂತ ಮನ್ಸಲ್ಲಿ ಹೇಳ್ಕೋತಿರ್ತಾರೆ. ಅದು ನಮ್ ಮೀನಾ ಇದ್ದಾಳಲ್ಲ, ಮೀನಾ ಇಲ್ಲೇ ಇದ್ದಾಳಲ್ಲ ಅಂತ ಶಾಂತಿ ಹೇಳಿದಾಗ ಅದು ಅವಳೊಂದು ವ್ರತ ಮಾಡ್ಬೇಕು ಅನ್ಕೊಂಡಿದ್ದಾಳೆ ಕಣೆ ಮನೆಯಲ್ಲಿ. ಓ ಇದು ವಿಷಯ, ಇದು ಪೀಠಿಕೆ, ಏನ್ ವ್ರತ ಅದು ಅಂತ ಶಾಂತಿ ಕೇಳ್ತಾಳೆ. ರಂಗನಾಥ್ ಅವರು ನಾನ್ ಬಾ ಅಂತ ಕರೆದಾಗ ಬರ್ಲಿಲ್ಲ, ಈಗ ನೀನೇ ಹೋಗಿ ಕೂತಿದ್ಯಾ, ನಾನೇ ಬಂದು ಅಲ್ಲಿ ಕೂತ್ಕೊಂಡ್ ಬಿಡ್ತೀನಿ ಬಿಡು, ಆಗ್ಬೇಕಾಗಿರೋದು ನಮ್ ಕೆಲಸ ತಾನೇ ಅಂತ ರಂಗನಾಥ್ ಅವ್ರು ಹೇಳ್ಕೊತಿರ್ತಾರೆ. ಹಾ ಜಗ್ಗು ಜರ್ಗು ಜರ್ಗು, ಇದು ಒಂಥರ ಚೆನ್ನಾಗಿದೆ ಕಣೆ. ಆ ಮೀನಾ ಅದೇನು ಅಂತ ಹೇಳಮ್ಮ ಅಂದಾಗ ಬೊಂಬೆಗಳ ಜೊತೆ ದೇವಿನ ಕೂರ್ಸಿ ವ್ರತ ಮಾಡ್ಬೇಕಂತೆ ಅಂತ ಮೀನಾ ಹೇಳ್ತಾಳೆ. ಈ ಮನೆಯಲ್ಲಿ ನಮ್ಗೆ ಓಡಾಡಕ್ ಜಾಗ ಇಲ್ದಂಗ್ ಮಾಡಿದೀರಾ ನೀವಿಬ್ರು ಗಂಡ ಹೆಂಡ್ತೀರ. ಕೂತಿದವ್ರು ನಿಂತಿದ್ರೆ ತಲೆ ಮೇಲೆ ಏನ್ ಬೀಳ್ತಾಪ, ಅಯ್ಯೋ ಅಯ್ಯೋ ಅನ್ನೋದ್ ಪಾಡ್ ಮಾಡಿದೀರಾ. ಈಗ ಈ ವ್ರತ ಎಲ್ಲ ಬೇಕಾ? ಅಯ್ಯೋ ದೇವ್ರೆ. ಈಗ ಹೋಗಿ ಸಕ್ಕರೆ ಕಮ್ಮಿ ಹಾಕಿ ಡಿಕಾಕ್ಷನ್ ಜಾಸ್ತಿ ಹಾಕಿ ಗಟ್ಟಿ ಹಾಲು ಹಾಕಿ ನನ್ಗೊಂದ್ ಲೋಟ ಕಾಫಿ ಮಾಡ್ಕೊಂಡ್ ಬಾ ಹೋಗು ಅಂತಾಳೆ ಶಾಂತಿ. ಹಾಗಂದಾಗ ಸೂರ್ಯ ಮೀನಾಗೆ ಬೇಜಾರಾಗ್ತಿರತ್ತೆ. ಹೋಗಿ ಕಾಫಿ ಮಾಡ್ಕೊಂಡ್ ಬಾ ಅಂತ ಅನ್ಲಿಲ್ವಾ ಅಂತಾಳೆ ಶಾಂತಿ. ರಂಗನಾಥ್ ಅವರು ಸ್ವಲ್ಪ ಇರಮ್ಮ ಮೀನಾ ಅಂತ ಹೇಳಿ, ಏ ಶಾಂತಿ, ಅವಾಗವಾಗ ಮನೆಯಲ್ಲಿ ಪೂಜೆ ವ್ರತ ಹವನ ಹೋಮ ಹಬ್ಬ ರೀತಿ ಅಂತ ಮಾಡ್ತಾ ಇರ್ಬೇಕಣೆ, ಅವಾಗ ಮನೆಗೆ ಏಳಿಗೆ ಆಗುತ್ತೆ ಅಂತಾರೆ. ನಮಗೂ ಮೂರ್ ಜನ ಮಕ್ಳಿದಾರೆ, ಅವಳಿಗೂ ಮಕ್ಳು ಮರಿ ಎಲ್ಲ ಆಗ್ಬೇಡ್ವೇನೆ ಅಂತ ಹೇಳಿದಾಗ ವ್ರತ ಮಾಡಿದ್ರೆ ಮಕ್ಳಾಗುತ್ತಮ್ಮವ ಅಂತ ರೋಹಿಣಿ ಹೇಳ್ತಾಳೆ. ಯಾಕಮ್ಮ ದಶರಥ ಮಹಾರಾಜ ಪುತ್ರ ಕಾಮೇಷ್ಟಿ ಯಾಗ ಮಾಡಿ ಅವ್ನಿಗೆ ರಾಮನಂತ ಮಗನ್ ಪಡೀಲಿಲ್ವಾ ಅಂತಾರೆ. ಎಷ್ಟೋ ಜನ ಮಕ್ಳಾಗ್ಲಿ ಅಂತ ಬೆಳಗಿನ ಜಾವನ ಎದ್ದು ಹಳ್ಳಿಗಟ್ಟೆ ಸುತ್ತಲ್ವೇನಮ್ಮ ಅಂದಾಗ ಅವರು ಸುತ್ತೋರ್ ಸುತ್ಲಿ, ಇವಳು ಈಗ ಇಲ್ಲಿ ವ್ರತ ಮಾಡೋದ್ ಬೇಡ, ಬೇಕಾದ್ರೆ ಅವ್ರ ಅಮ್ಮನ ಮನೇಲಿ ಹೋಗಿ ಮಾಡ್ಲಿ ಅಂತಾಳೆ ಶಾಂತಿ. ಇದು ಒಂಥರ ಚೆನ್ನಾಗೇ ಇದೆ, ಹೋಗಮ್ಮ ಮೀನಾ ನಿಮ್ಮಮ್ಮನ ಮನೇಲಿ ಹೋಗಿ ವ್ರತ ಮಾಡು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಹಾ ನಿಮ್ ತಾಯಿ ಮನೇಲೆ ಮಾಡು, ಏನೇ ಒಳ್ಳೇದಾದ್ರೂ ನಿಮ್ ತಾಯಿ ಮನೆಗೆ ಆಗ್ಲಿ ಅಂತಾರೆ. ಅಲ್ವೇ ಈ ಮನೇಲಿ ಅಡ್ಗೆ ಮಾಡಿದ್ರೆ ಮೊದ್ಲು ಯಾರಿಗ್ ಬಡಿಸ್ತೀವಿ? ಮನೋಜನ್ಗೆ ಅಂತಾಳೆ ಶಾಂತಿ. ತಿಂಡಿ ಮಾಡಿದ್ರೆ ಅಂದ್ರೆ ಮನೋಜನ್ಗೆ, ಊಟ ತಿಂಡಿ ಏನೇ ಮಾಡಿದ್ರು ಮನೋಜನ್ಗೆ, ಹೊಸ ಬಟ್ಟೆ ತಗೊಂಡ್ರೆ ಅದು ಮನೋಜನ್ಗೆ, ಪೂಜೆ ಪುನಸ್ಕಾರದ ಫಲ ಮೊದ್ಲು ಯಾರಿಗ್ ಸಿಗ್ಬೇಕು ಅಂದ್ರೆ ಮನೋಜನ್ಗೆ ಅಂತಾಳೆ ಶಾಂತಿ. ನೋಡಿದ್ಯಾ, ಈ ಮನೇಲಿ ಏನೇ ಮಾಡಿದ್ರು ಮೊದಲನೇ ಫಲ ಸಿಗೋದು ಮನೋಜನ್ಗೆ ಕಣೆ. ಈಗ ಮೀನಾನೇ ಪೂಜೆ ವ್ರತ ಎಲ್ಲ ಮಾಡಿದ್ರು ಮೊದಲನೇ ಫಲ ಸಿಗೋದು ಯಾರಿಗೆ ಅನ್ಕೊಂಡೆ? ಮನೋಜನ್ಗೆ ಅಂತಾರೆ ರಂಗನಾಥ್ ಅವರು. ಅವನು ಬಿಸ್ನೆಸ್ ಅಲ್ಲಿ ಟಾಪ್ ಅಲ್ಲಿ ಬರ್ತಾನೆ, ಸಕಲ ಸನ್ಮಂಗಳಗಳು ಅವನಿಗೆ ಆಗೋದು ಕಣೆ ಅಂದಾಗ ಶಾಂತಿ ಉಬ್ಬೋಗ್ತಾಳೆ. ಎಲ್ಲ ಅವನಿಗೆ ದಕ್ಕದು ಫಲ ಅಂತ ಹೇಳಿದಾಗ ಹಾ ದಕ್ಕುತ್ತೆ ದಕ್ಕುತ್ತೆ ಅಂತ ಶಾಂತಿ ಮನ್ಸಲ್ಲಿ ಅನ್ಕೋತಿರ್ತಾಳೆ. ಹಾಗಾದ್ರೆ ರೋಹಿಣಿ ಈ ವ್ರತನ ನೀನೇ ಮಾಡಮ್ಮ ಅಂತ ಹೇಳಿದಾಗ ನನ್ಗಾಗಲ್ಲ ಅತ್ತೆ, ಪಾರ್ಲರು ಶೋರೂಮ್ ಅಂತೆಲ್ಲ ಓಡಾಡಿ ಓಡಾಡಿ ನನಗೆ ಸುಸ್ತಾಗುತ್ತೆ, ನನ್ಗೆಲ್ಲ ಈ ವ್ರತ ಎಲ್ಲ ಮಾಡಕ್ಕಾಗಲ್ಲ ಅಂತಾಳೆ. ಇರೋ ಕೆಲ್ಸನೇ ಮಾಡ್ಕೊಳಕ್ಕಾಗ್ತಿಲ್ಲ, ಇನ್ ದೇವ್ರ ಕೆಲಸ ಎಲ್ಲಿಂದ ಮಾಡ್ಲಿ, ನನ್ ಕೈಲಿ ಇವೆಲ್ಲ ಆಗಲ್ಲ ಅತ್ತೆ ಅಂದಾಗ ಸಬಾಷ್ ಕಣಮ್ಮ ಅಂತಾರೆ ರಂಗನಾಥ್ ಅವರು. ಗೃಹಿಣಿ ಗೃಹ ಮುಚ್ಚತೆ ಅಂತ ನೀನು ನೋಡಿ ಹೇಳಿರೋದು ಕಣಮ್ಮ ತಾಯಿ. ಆಗ ಶಾಂತಿ ಅಲಾರಿ ಅಂದಾಗ ಈಗ ಒಳ್ಳೇದಾಗಕ್ ಹೋಗ್ಬೇಡ್ವಾ ಮನೋಜನ್ಗೆ ಅಂತ ಹೇಳ್ತಾಳೆ. ಹ್ಞೂ ಮತ್ತೆ ಇನ್ಯಾರಿಗೆ ಅಂತ ಹೇಳಿದಾಗ ಹಾಗಾದ್ರೆ ಮಾಡ್ಕೊಳ್ಳಿ ಬಿಡಿ ಮಾಡ್ಕೊಳ್ಳಿ ಅಂತಾಳೆ. ಹಾಗಾದ್ರೆ ನಿನ್ ಬಾಯಿಂದ ಹೇಳ್ಬಿಡು ಒಳ್ಳೇದಾಗ್ಲಿ ವ್ರತ ಮಾಡ್ಕೊ ಅಂತ. ಹಂಗಂದಾಗ ಏನಾದ್ರೂ ಮಾಡ್ಕೊಳ್ಳಿ ಬಿಡ್ರಿ, ಶಂಕದಿದ್ನ ಬಿದ್ದೇನೆ ತೀರ್ಥ ನೀನೇ ಹೇಳ್ಬಿಡು ಅಂತ ರಂಗನಾಥ್ ಅವರು ಹೇಳ್ತಾರೆ ಶಾಂತಿಗೆ. ಅವಳು ಏನಾದ್ರೂ ಮಾಡ್ಕೊಳ್ಳಿ, ಮನೋಜನ್ಗೆ ಒಳ್ಳೇದಾಗ್ಬೇಕಷ್ಟೇ ಅಂತ ಹೇಳ್ತಾಳೆ ಶಾಂತಿ. ಹಾ ಒಳ್ಳೇದಾಗ್ಬೇಕು ಒಳ್ಳೇದಾಗ್ಬೇಕು ಹೇಳ್ತಾಳೆ. ಯಾಕೆ ಅಂತ ಮನೋಜ ಕೇಳಿದಾಗ ಒಂಬತ್ತು ದಿನನೂ ಮನೆಗೆ ಗೆಸ್ಟ್ ಬರ್ತಾವೆ ಅಂತಾಳೆ ರೋಹಿಣಿ. ನಾಲ್ಕೈದು ಡ್ರೆಸ್ ಇಟ್ಕೊಂಡು ಹೇಗೋ ಮೇಂಟೈನ್ ಮಾಡ್ತಿದೆ, ಈಗ ಒಂಬತ್ತು ಡ್ರೆಸ್ ತಗೋಬೇಕಾ ಅಂತ ಮನೋಜ ಹೇಳ್ತಾನೆ. ಒಂಬತ್ತು ಡ್ರೆಸ್ ಏನೋ ಬೇಡ, ನಾಲ್ಕು ಡ್ರೆಸ್ ಆದ್ರೂ ತಗೋಬೇಕು. ಗಣೇಶ, ಲಕ್ಷ್ಮಿ, ಸರಸ್ವತಿ, ದುರ್ಗೆ ಈ ನಾಲ್ಕು ಜನರ ಪೂಜೆಗಾದ್ರೂ ತಗೋಬೇಕು ಅಂದಾಗ ಇವ್ರೇನ್ ಮನೆಗೆ ಉಡುಗೊರೆ ತಗೊಂಡ್ ಬರ್ತಾರ ಅಂತಾನೆ. ಇದೆಲ್ಲ ದೇವ್ರ ಹೆಸರುಗಳು ಅಂತಾಳೆ ರೋಹಿಣಿ. ಹಾಗಾದ್ರೆ ಕ್ರೆಡಿಟ್ ಕಾರ್ಡ್ ಅಲ್ಲಿ ಲಿಮಿಟ್ ಇರಲ್ವಲ್ಲ, ಅದ್ರಲ್ಲಿ ತಗೊಳ್ಳೋಣ ಬಿಡು ಅಂತಾನೆ ಮನೋಜ. ಈ ಕಡೆ ಮೀನಾ ಬೊಂಬೆ ತೆಗಿತಾನೆ ಇರ್ತಾಳೆ, ಒಂದು ಬೇರೆ ಬೊಂಬೆ ಸಿಕ್ಬಿಡುತ್ತೆ. ಏನೇ ಮೀನಾ ಈ ಬೊಂಬೆ ಹೀಗಿದೆ ಅಂದಾಗ ರಂಗನಾಥ್ ಅವರು ಯಾವ್ದಪ್ಪ ಅಂತ ಕೇಳ್ತಾರೆ. ಈ ಬೊಂಬೆ ಅಷ್ಟೊಂದ್ ಚೆನ್ನಾಗಿಲ್ಲ, ನೀನ್ ನೋಡ್ಬೇಡ ಬಿಡಪ್ಪ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಹೇಳ್ತಾಳೆ, ಡ್ಯಾನ್ಸ್ ಕ್ಲಾಸ್ ಅಲ್ಲಿ ಆ ಹುಡುಗರು ನಿಂತಿದ್ರಲ್ಲ ಶೃಂಗಾರ ರಸ, ಅವರಿಬ್ರು ಭಂಗಿ ಇದಕ್ಕಿಂತ ಅಸಹ್ಯವಾಗಿತ್ತು ಅಂತ ಹೇಳ್ತಾಳೆ. ಶಾಂತಿ ಮೀನಾನ ನೋಡಿ ಯೋಚನೆ ಮಾಡ್ತಿರ್ತಾಳೆ, ಏನಾಯ್ತು ಯಾಕೆ ಈ ತರ ಹೇಳ್ತಿದ್ದಾಳೆ ಇವಳು ಅಂತ ಅನ್ಕೋತಾಳೆ. ಈ ಕಡೆ ಸೂರ್ಯ ವ್ರತನ ಮನೇಲಿ ತಾನೇ ಮಾಡ್ತಿರೋದು, ಇದು ಎಲ್ರಿಗೂ ಸೇರಿದ್ದಲ್ವಾ, ಎಲ್ರ ಹತ್ರನೂ ದುಡ್ಡು ಇಸ್ಕೋಬೇಕು ಅಂತ ಮನೋಜನ್ ರೂಮ್ ಬಾಗ್ಲು ತಟ್ಟಿ ದುಡ್ಡು ಕೇಳ್ತಾನೆ. ವ್ರತ ಮಾಡ್ಬೇಕು ಅಂತ ಆಸೆ ಪಟ್ಟಿರೋದ್ ನೀವು, ವ್ರತ ಮಾಡ್ತಿರೋದ್ ನೀವು, ನಾವ್ಯಾಕೆ ದುಡ್ಡು ಕೊಡ್ಬೇಕು, ನಾವ್ ಕೊಡಲ್ಲ ಅಂತಾನೆ ಮನೋಜ. ಆಗ ಸೂರ್ಯ ಹೇಳ್ತಾನೆ, ನೀವು ವ್ರತ ಮಾಡೋ ಕಡೆನೂ ಬರ್ಬಾರ್ದು, ವ್ರತದಲ್ಲಿ ಭಾಗವಹಿಸ್ಲೂಬಾರ್ದು, ಅಲ್ಲಿ ಮಾಡೋ ಪ್ರಸಾದ ಏನು ತಿನ್ಬಾರ್ದು. ಆಗ ರೋಹಿಣಿ ಹೇಳ್ತಾಳೆ, ಮನೇಲಿ ವ್ರತ ಪೂಜೆ ಇಟ್ಕೊಂಡು ನಾವ್ಯಾಕೆ ಬರ್ದೇ ಇರೋಕ್ಕಾಗುತ್ತೆ ಅಂತಾಳೆ. ನೀವು ಈ ವ್ರತ ಪೂಜೆಗೆಲ್ಲ ದುಡ್ಡು ಕೊಡಲ್ಲ ಅಂತ ಹೇಳಿದ್ಮೇಲೆ ನೀವಲ್ಲಿಗೆ ಬರಕೂಡ್ದು ಅಂತಾನೆ ಸೂರ್ಯ. ಅದು ಅಲ್ಲದೆ ನಿಮ್ ರೂಮ್ ಬಾಗ್ಲು ವಾಸ್ತು ಸರಿ ಇಲ್ಲ, ಈ ಕಡೆ ಓಡಾಡ್ಬಾರ್ದು, ನೀವು ಆ ಕಡೆನೇ ಹೋಗ್ಬೇಕು, ಇನ್ಮೇಲಿಂದ ನೀವು ಆ ಕಡೆನೇ ಹೋಗಿ ಈ ಕಡೆ ಬರ್ಲೇಬೇಡಿ ಅಂತಾನೆ ಸೂರ್ಯ.